ಇದೇನೇ ಮನೆ? ಹ್ಞೂ, ಇದೆ ನಿಮ್ಮ ತಂಗಿ ಅರಮನೆ. ಕೂಗ್ರಿ, ಬತ್ತಾಳೆ. ಜಾನಕಿ, ಜಾನಕಿ, ಇದ್ಯಾ ಮನೇಲಿ? ಹಾಂ ಅಣ್ಣ, ಆ, ಬಾ ಅಣ್ಣ. ಅದಕ್ಕೆ ಇದ್ಯಾಕೆ ಜಾನಕಿ ಗರ ಬಡ್ದೊಳಗೆ ನಿಂತಿದ್ದಿ? ನಾನು ನೋಡಿ ಆಶ್ಚರ್ಯ ಆಯ್ತೇನು? ನಿಮ್ಮಣ್ಣ ನಿನ್ನ ಮನೆ ಬಾಗ್ಲು ಗಂಟೆ ಬಂದವನಿಂತ? ಅಯ್ಯೋ ಅಣ್ಣ, ಆಶ್ಚರ್ಯ ಅಂತದು. ನೀನು ಬಂದಿದ್ದು ನಂಗೆ ಸಂತೋಷನೇ ಆಯಿತು. ನಿನ್ನ ನಿಲ್ಲಿ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅಂತೂ ಇಂತೂ ಈ ಬಡತಂಗಿನ ಈಗ್ಲಾರ ನೆನ್ಸ್ಕೊಂಡಲ್ಲ. ಬಾರಣ್ಣ, ಕುತ್ಕೋ. ಅದಕ್ಕೆ ಬರ್ರಿ. ಹುಡುಗರು ಬಂದಿಲ್ವಾ? ಹುಡುಗರು ಬರಲಿಲ್ಲ ಜಾನಕಿ. ಅವನು ಅಂಗಡಿಗೆ ಹೋಗಿದ್ದ, ಅವಳ ಮನೇಲಿ ಏನೋ ಓದ್ಕೊಳ್ಳೋದಿದೆ ಅಂತ ಹೇಳಿ ಸೇರ್ಕೊಂಡ್ಲು. ನಾವಿಬ್ಬರೇ ಬಂದವು. ಹೆಂಗಿದ್ಯಾ ಜಾನಕಿ? ಎಷ್ಟು ವರ್ಷ ಆಯಿತು ನೀನು ನೋಡಿ? ಚೆನ್ನಾಗಿದ್ಯಾ? ಹೆಂಗೋ ನಿನ್ನ ಮಗ? ಈ ಅಣ್ಣನ ಮೇಲೆ ಇನ್ನೂ ಕೋಪ ಕಮ್ಮಿ ಆಗಿಲ್ಲ ನಿಂಗೆ? ಅಣ್ಣ, ಕೋಪ ಎಂಥದ್ದು, ಆಗಿದೆಲ್ಲ ಆಗೋಯ್ತು, ಕುತ್ಕೊಳ್ಳೋಣ. ನಾನು ಹೇಳಿಲ್ವೇನೆ ಮಂಗಳ, ನನ್ನ ತಂಗಿ ಹಂಗೆಲ್ಲ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡಿರಲ್ಲ ಅಂತ. ನಾವಿಬ್ಬರು ಹಂಗೆ ಆಡ್ಕೊಂಡು ಬೆಳೆದವ್ರ ಕಣೆ. ಏನೋ ಕೆಟ್ಕಳಿಗೆ ಒಂದಷ್ಟು ವರ್ಷ ಬಂದು ಹೋಯ್ತು. ಹಂಗಂತ ನಮ್ಮ ತಂಗಿ ಅಣ್ಣ ಸಂಬಂಧನೇ ಹೊಂಟೋಯ್ತದೇನೆ? ನನ್ನ ತಂಗಿ ಯಾವತ್ತಿದ್ರು ನನ್ನ ತಂಗಿನೇ. ಅವಳು ಈ ಅಣ್ಣಂಗೆ ಯಾವತ್ತೂ ಅವಮರ್ಯಾದೆ ಮಾಡೋಕ್ಕಿಲ್ಲ ಕಣೆ. ಒಳ್ಳೇದು ಒಳ್ಳೇದು. ನಮ್ಮ ಜಾನಕಿ ಬುದ್ಧಿ ನಮ್ಗೆ ಗೊತ್ತಿಲ್ವಾ? ಬರೀ ಕುತ್ಕೊಳ್ಳಿ. ಜಾನಕಿ, ಮನೆ ಸ್ವಂತಕ್ಕೆ ತಗೊಂಡ? ಎಷ್ಟು ವರ್ಷ ಆಯ್ತು ತಗೊಂಡು? ಅಣ್ಣ, ಮನೆ ಸ್ವಂತಕ್ಕೆ ತಗೊಂಡಿದ್ದು ಈಗ ಒಂದು ಆರು ವರ್ಷ ಆಯಿತು ತಗೊಂಡು. ಮುಂಚೆ ಸ್ವಲ್ಪ ಹಳೇದಿತ್ತು. ನಾವು ತಗೊಂಡ್ಮೇಲೆ ಆ, ಎಲ್ಲ ಮಗ ರಿಪೇರಿ ಮಾಡಿಸಿ ಈ ಮಟ್ಟಕ್ಕೆ ತಂದು ನಿಲ್ಸವನೆ. ಓಹೋ, ಹಾಗೆ. ಎಷ್ಟು ಕೊಟ್ಟೆ ಜಾನಕಿ? ಅಣ್ಣ, ಈ ದುಡ್ಡು ಕಾಸಿನ ವಿಷಯ ಎಲ್ಲ ನನಗೆ ಗೊತ್ತಾಗಿಲ್ಲ. ಏನಿದ್ರು ಅವನೇನೆ. ಏನೋ ಐವತ್ತು ಲಕ್ಷ ಅಂತ ಅಂತ ಇದ್ದ ಅವಾಗ. ಈಗ ಗೊತ್ತಿಲ್ಲ ಕಣಣ್ಣ ಸರಿಯಾಗಿ. ಏನು ಐವತ್ತು ಲಕ್ಷನೇ ಈ ಮನೆಗೆ? ಏ, ಇನ್ನೂ ಒಂಚೂರು ಸಿಟಿನಲ್ಲೇ ತಗೋಬೋದಾಗಿತ್ತು. ಇನ್ನೂ ಹೊಸ ಮನೆಯೇ ಸಿಕ್ಕಿರೋದಪ್ಪ. ಹ್ಞೂ, ಸರಿ ಸರಿ, ಏನೋ ತೊಗೊಂಡಿದ್ದೀರಾ, ಒಳ್ಳೇದು. ಬೇರೆ ಇನ್ನೆಲ್ಲಾರು ಜಾಗ ಮಾಡಿದ್ದೀರಾ? ಅಣ್ಣ, ಈಗೊಂದು ಎರಡು ವರ್ಷ ಆಯಿತು ತೊಗೊಂಡ್ವಿ. ಸಿಟಿನಾಗೆ ತಗೊಂಡವನೆ. ಅಲ್ಲಿ ಮನೆ ಕಟ್ಸಿ ಬಾಡಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಂ ಹಾಂ ಹಾಂ, ಒಳ್ಳೆ ಯೋಚನೆ, ಒಳ್ಳೆ ಯೋಚನೆ. ಹಾಂ, ಅಂತೂ ಮಗ ಬುದ್ಧಿವಂತ. ಏನು ಮಾಡೋದು ಅಂದೆ ಅವನ್ನ? ಕೆಲಸ ಏನೋ ಮಾಡ್ತಾವನೆ ಅಂತ ಮಂಗಳ ಅಂದಂಗಿತ್ತು. ಅಣ್ಣ, ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗಲ್ಲ. ಇವನೇ ಟ್ರಾವೆಲ್ ಏಜೆನ್ಸಿ ನಡೆಸ್ತಾನೆ. ಒಂದು ಐದಾರು ಜನ ಹುಡುಗರು ನಿಕ್ಕೊಂಡು ಕೆಲಸ ಮಾಡಿಸ್ತಾನೆ. ಒಂದು ಮೂರು ಗಾಡಿ ಮಾಡ್ಕೊಂಡವನೆ. ಹಾಂ ಹಾಂ ಹಾಂ, ಒಳ್ಳೇದು ಒಳ್ಳೇದು. ಎಲ್ಲೋದ ಮಗ? ಇಲ್ವಾ ಮನೇಲಿ? ಅಣ್ಣ, ಅದು ನಿನ್ನೆ ಅಷ್ಟೇ ಊರಿಂದ ಬಂದ. ಮಲ್ಗವನಣ್ಣ, ನಿದ್ದೆ ಇಲ್ಲ ಅಂತ. ವಾ, ಒಳ್ಳೆ ಸಮಯಕ್ಕೆ ಬಂದಿದ್ದೀವಿ. ಅವತ್ತು ಮಂಗಳವಾರ ಬಂದಾಗೇನೋ ಸಿಕ್ಲಿಲ್ವಂತೆ. ಹಾಂ, ಇವತ್ತು ಅವನ ಅಲ್ಲ, ಒಳ್ಳೇದಾಯಿತು. ಅಣ್ಣ ಕುತ್ಕೊಳ್ಳೋಣ, ಅಡುಗೆ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗುವಂತೆ. ಅಣ್ಣ, ನೀನು ಟೀ ಕುಡಿಯೋದಲ್ವಾ? ಹಾಂ ಹಾಂ, ನಾನು ಟೀನೇ ಕುಡಿಯೋದು. ನೋಡು ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ಯಾ ಎಷ್ಟು ವರ್ಷ ಆದರೂ. ಇರಲಿ ಇರಲಿ, ಈಗೇನು ಬೇಡ, ನೀನು ಕುತ್ಕೋ, ನಿನ್ನ ಹತ್ರ ಮಾತಾಡೋಕ್ಕಿದೆ.
ಅಯ್ಯೋ ಇರ್ಲಣ್ಣ, ಮಾತಾಡೋಣ ಆಮೇಲೆ ಆಡಿದ್ರಾಯ್ತು. ಒಂಚೂರು ಅಡುಗೆಗೆ ಇಟ್ಬಿಟ್ಟು ಟೀ ಮಾಡ್ಕೊಬತ್ತೀನಿ, ಕುತ್ಕೊಳ್ಳೋಣ. ಅದಕ್ಕೆ ನಿಮಗೂ ಟೀನ ಕಾಫಿ ಮಾಡ್ಲಾ? ಅಯ್ಯೋ ಜಾನಕಿ, ನಾವು ಮನೆಯಿಂದ ಹೊರಡ್ತಾ ತಿಂಡಿ ಕಾಫಿ ಎಲ್ಲ ಮಾಡ್ಕೊಂಡೇ ಬಂದು ನಿಮ್ಮ ಅಣ್ಣ ಅಂಗಡಿ ತಗೋಬಿಟ್ಟು ಬರೋತ್ತಿಗೆ ಇಷ್ಟೊತ್ತಾಗೋಯ್ತು. ಆಮೇಲೆ ನೋಡೋಣ ನಾವೆಲ್ಲ, ಕುತ್ಕೋ, ನಿಮ್ಮ ಅಣ್ಣ ಏನೋ ಮಾತಾಡ್ಬೇಕಂತೆ ನಿನ್ನ ಹತ್ರ, ಅದಕ್ಕೆ ಅಂತ ಪುರ್ಸೊತ್ತು ಮಾಡ್ಕೊಂಡು ಇಲ್ಲಿ ಗಂಟ ಬಂದವ್ರೆ. ಅದೇನು ವಿಷಯ ಹೇಳೋಣ? ಇದೇನು ಜಾನಕಿ ಗೊತ್ತಿಲ್ದಂಗೆ ಕೇಳ್ತೀಯಾ? ಮಂಗಳ ಬಂದು ಮೊನ್ನೆ ಮಾತಾಡ್ಬಿಟ್ಟು ಹೋದ್ಲಂತಲ್ಲ ಸೌಮ್ಯನ ಮದುವೆ ವಿಷಯ, ಏನೋ ಆಗಲ್ಲ ಅಂದಂತೆ. ಅಣ್ಣ ಅದು ಆಗಲ್ಲ ಅಂತಲ್ಲ, ಈಗಾಗಲೇ ಸಂಬಂಧ ಆಗೋಗದೆ ಅಂತ ಅದಕ್ಕೆ ಕೈಲಿ ಅಂದಿದ್ದು ನಾನು. ಅದು ಒಸಿ ಮುಂಚಾಗಾರ ಗೊತ್ತಾಗಿದ್ರೆ ಏನಾದ್ರು ಮಾಡ್ಬೋದಾಯಿತು. ಮುರಳಿನೇ ಇಷ್ಟಪಟ್ಟಿರೋ ಸಂಬಂಧ, ಹಂಗಾಗಿ ನನ್ನ ಕೈಲಿ ಏನಿಲ್ಲ ಕಣಣ್ಣ. ನಾನು ಅದನ್ನೇ ಅದಕ್ಕೆಗೂ ಹೇಳ್ದೆ, ಸೌಮ್ಯಂಗೆ ಬೇರೆ ಕಡೆ ಒಳ್ಳೇದೇ ಸಿಗ್ತದೆ ಬಿಡಿ ಅಂತ. ಸಿಗದೆ ಜಾನಕಿ, ಸಿಗ್ತದೆ. ನನ್ನ ಮಗಳ ಮದುವೆಗೆ ಗಂಡಿಲ್ವೇ? ನಾನು ನನ್ನ ತಂಗಿ ಸಂಬಂಧ ಕಳ್ಕೊಬಾರ್ದು, ಅವಳು ಕಷ್ಟ ಕಾಲದಲ್ಲಂತೂ ನಾನು ಆಗಕ್ಕಾಗಲಿಲ್ಲ. ಈಗ ನನ್ನ ಮಗಳನ್ನ ಮನೆ ಕೊಟ್ಟು ಸಂಬಂಧ ಉಳಿಸ್ಕೋಬೇಕು ಅಂತೀವಿ, ಅದಕ್ಕೋಸ್ಕರ ಮಂಗಳನ್ನ ಕಳಿಸ್ದೆ. ನೀನು ಅವಳ ಹತ್ರ ಆಗಲ್ಲ ಅಂದಿದ್ದಕ್ಕೆ ನಾನೇ ಬಂದಿದ್ದೀನಿ. ಅಣ್ಣ ತಪ್ಪು ತಿಳ್ಕೊಬೇಡ, ನನಗೆ ನಿನ್ನ ಸಂಬಂಧ ಉಳಿಸ್ಕೋಬೇಕು ಅಂತ ಈಗಲೂ ಅದೇ, ಆದರೆ ಏನು ಮಾಡೋಣ? ನನ್ನ ಮಗ ಆಲೆ ಮೆಚ್ಕೊಂಡು ಮಾತುಕತೆ ಎಲ್ಲ ಆಗೋಗುತ್ತೆ. ಈಗ ಹಿಂಗೆ ಕೇಳೋರು ಏನನ್ನ ಹೇಳಿ, ನನಗೂ ನನ್ನ ತವರಿನ ಸಂಬಂಧ ಉಳಿತದೆ ಅಂದರೆ ಬೇಡ ಅಂತಿದ್ನೆ, ಆದರೆ ಈಗೆಲ್ಲ ತಡ ಆಗೋಗುತ್ತೆ ಕಣಣ್ಣ. ಜಾನಕಿ, ಇದೇ ನಿಂಗಂತಿದ್ಯಾ? ಇದೇ ನಿನ್ನ ಕೊನೆ ಮಾತು? ಓಹೋಹೋ ಮಾವ, ಯಾವಾಗ ಬಂದ್ರಿ? ಅತ್ತೆ ಚೆನ್ನಾಗಿದ್ದೀರಾ? ತುಂಬ ವರ್ಷ ಆಯಿತು ನೋಡಿ. ಓ ಮುರಳಿ, ಚೆನ್ನಾಗಿದ್ದೇನಪ್ಪ? ನೀನು ದೊಡ್ಡವನಾಗ್ಬಿಟ್ಟಿದ್ಯಲ್ಲೋ. ಹ್ಞೂ, ಹೆಂಗಿದ್ಯೋ? ನಾನೇ ನಿಮ್ಮ ಮಾವ ಅಂತ ಗುರ್ತಾರು ಸಿಕ್ತಲ್ಲ. ಮಾವ ನಿಮ್ಮನ್ನು ಮರೆಯೋಕಾಯ್ತದಾ? ನೀವು ನಮ್ಮನ್ನು ಮರ್ತಿದ್ದೀರಾ ಅಷ್ಟೇ. ಆಹಾ, ಹೆಂಗೆ ನಡೀತಿದ್ಯಪ್ಪ ಕೆಲಸ? ಕೆಲ್ಸಕ್ಕೇನು ಮಾವ, ಚಂದಾಕದೆ. ಅಮ್ಮ ನೀನೇ ನಿಂಗೆ ಕೂತ್ಬಿಟ್ಟೆ, ಅಲ್ಲಿ ಹೋಗಿ ಏನಾರ ಮಾಡ್ಕೊಡು ಮಾವಂಗೆ. ಹೊರಟೆ ಕಣೋ, ನಿಮ್ಮ ಮಾವನೇ ಕೂತ್ಕೋ ಅಂತ ಅದಕ್ಕೆ ಕೂತಿದ್ದೆ. ನಾನು ಮಾವನ ಹತ್ರ ಮಾತಾಡ್ತೀನಿ, ನೀನು ಹೋಗಮ್ಮ. ಸರಿ ಕಣಪ್ಪ. ಅತ್ತೆ ಚೆನ್ನಾಗಿದ್ದೀರಾ? ಮೊನ್ನೆ ಬಂದಿದ್ರಂತೆ ಅಮ್ಮ ಹಂಗಂತಿದ್ಲು. ಸೌಮ್ಯ, ರಾಕೇಶ ಎಲ್ಲ ಚೆನ್ನಾಗೋರಾ? ಎಲ್ಲಿ ಕರ್ಕೊಬರಕಿಲ್ವಾ? ಚೆನ್ನಾಗೋರ ಕಣಪ್ಪ. ಅವರೇನು ನಿನ್ನಂಗೆ ಅವನು ರಾಕೇಶನು? ಸೌಮ್ಯ ಒಳ್ಳೆ ದಂತದ ಗೊಂಬೆ ಬೆಳ್ದಂಗೆ ಬೆಳ್ದವಳೆ. ಹಾಂ ಹಾಂ, ಅಂದಂಗೆ ಮಾವ ನೀವು ಅಂಗಡಿ ಚೆನ್ನಾಗಿ ನಡೀತಾ ಇದ್ದಾ? ಅಂಗಡಿಗೇನೋ ಚೆನ್ನಾಗಿ ನಡೀತೈತೆ. ಹ್ಞೂ, ಮತ್ತೆ ಇನ್ನೇನಪ್ಪ ಸಮಾಚಾರ? ಎಲ್ಲ ದೊಡ್ಡವ್ರು ಹೇಳ್ಬೇಕು, ನಮ್ದೇನಿದೆ ನೋಡಿ, ಇಷ್ಟೇ ನಮ್ಮ ಸಮಾಚಾರ. ಕೆಲ್ಸಕ್ಕೆ ಹೋದ್ವಾ ಬಂದ್ವಾ, ಹಿಂಗೊಂದು ಎರಡು ದಿವಸ ರೆಸ್ಟ್ ಮಾಡ್ತೀನಿ, ತಿರ್ಗಿ ಟ್ರಿಪ್ ಸ್ಟಾರ್ಟ್ ಆದರೆ ಹೊರಟ್ಬಿಡ್ತೀನಿ. ಅಂದಂಗೆ ಮೊನ್ನೆ ಮಂಗಳ ನಿಮ್ಮ ಮನೆಗೆ ಬಂದಿದ್ದ ವಿಷಯ ಗೊತ್ತಾಯ್ತಾ ನಿನಗೆ? ಏಂತಕ್ಕೆ ಬಂದಿದ್ಲು ಅಂತ? ಗೊತ್ತಾಯ್ತು ಮಾವ, ಆದರೆ ಏನು ಮಾಡೋದು, ಅಮ್ಮನೇ ಎಲ್ಲ ಹೇಳದ್ಲಂತಲ್ಲ.
ಅಲ್ವಾ, ನಂದು ನನ್ನ ತಂಗಿ ಸಂಬಂಧ ಇಷ್ಟು ದಿವಸ ಬಿರುಕ್ಬಿಟ್ಟಂಗೆ ಆಗೋಗಿತ್ತು. ಈಗ ನನ್ನ ಮಗಳು ನಿಮ್ಮ ಮನೆ ಸೊಸೆ ಮಾಡಿ ಸಂಬಂಧ ಉಳಿಸ್ಕೊಳ್ಳೋಣ ಅಂದರೆ ಆಗಲ್ಲ ಅಂತ ಇದ್ದೀರಲ್ಲಪ್ಪ. ಅದು ಮಾವ, ನನಗೆ ಈ ವಿಷಯ ಹೆಂಗೆ ಗೊತ್ತಿತ್ತು ಹೇಳಿ? ನನ್ನ ಫ್ರೆಂಡ್ ತಂಗಿನೇ, ಒಳ್ಳೆ ಹುಡುಗಿ, ನೋಡ್ದೆ ಇಷ್ಟ ಆಯಿತು, ಅವ್ರ ಮನೆಯವರು ಒಪ್ಕೊಂಡು ಆಯಿತು ಅಂದರು. ಅದಕ್ಕೋಸ್ಕರ ಎಲ್ಲ ಮಾತುಕತೆ ಮಾಡಿಕೊಂಡು ಇನ್ನು ಎಂಗೇಜ್ಮೆಂಟು ಮದುವೆ ಒಂದು ಬಾಕಿ ಇತ್ತು ಮಾವ. ಈಗ ಬಂದು ಹಿಂಗೆ ಹೇಳೋರು ಹೆಂಗೆ ಮಾವ? ಅಲ್ಲ ಕಣೋ, ನಮ್ಮ ಸ್ವಾಮಿ ಹಿಂಗೇನೋ ಹುಡುಗ ಸಿಗಲ್ಲ ಅಂತ ಬಂದಿಲ್ಲ ಕಣೋ, ನನ್ನ ಸಂಬಂಧ ಉಳಿಬೇಕು ಅಂತ ಇಲ್ಲಿ ಗಂಟ ಬಂದೆ. ಈಗ ನನ್ನ ಮಾತಕ್ಕೂ ಇದೇ ಬೆಲೆನೇ. ಅಯ್ಯೋ ನೀನೇನಂತೆ ಮುರಳಿ, ನಮ್ಮ ಸ್ವಾಮಿನ್ಗೆ ದೊಡ್ಡ ದೊಡ್ಡ ಡಾಕ್ಟ್ರ್ ಇಂಜಿನಿಯರ್ಗಳೇ ಬರ್ತಾವ್ರೆ. ನಿಮ್ಮ ಮಾವನೇ ನಮ್ಮ ತಂಗಿ ಮನೆಗೆ ಕೊಡಬೇಕು ಅಂತ ಇಲ್ಲಿ ಗಂಟ ಸಂಬಂಧ ಬೆಳ್ಸಕ್ಕೆ ಬಂದಿರೋದು. ನೀನು ನೋಡೋರೆ ಒಂದೇ ಮಾತು ಕಿಂಗ್ ಅಂದ್ಬಿಟ್ಟಲ್ಲ. ಅತ್ತೆ, ಅದು ತಪ್ಪು ತಿಳ್ಕೊಬೇಡಿ. ಈಗ ನಾನು ಇಷ್ಟು ಮುಂದೆ ಬಂದು ಆಗಲ್ಲ ಅಂದರೆ ತಪ್ಪಾಯ್ತದೆ. ಅದು ಅಲ್ಲದೆ ಆ ಹುಡುಗಿ ನಾನು ಇಷ್ಟಪಟ್ಟೆ ಮದುವೆ ಮಾಡ್ಕೋತಾ ಇರೋದು. ನನ್ನ ಫ್ರೆಂಡಿಗೆ ನಾನು ಮಾತು ಕೊಟ್ಟಿದ್ದೀನಿ. ಇದಕ್ಕೆ ಮೇಲೆ ನಾನು ಇನ್ನೇನು ಮಾತಾಡೋಕೆ ಹಾಕಿಲ್ಲ ಅತ್ತೆ. ಸೌಮ್ಯ ಹಿಂಗೆ ಒಳ್ಳೆ ಹುಡುಗನ್ನ ನಾನು ಹುಡುಕೊಡ್ತೀನಿ ಬಿಡತ್ತೆ. ಲೋ ಮುರಳಿ, ನನ್ನ ಮಗಳಿಗೆ ಗಂಡಿಲ್ದಿರ ಬಂದಿಲ್ಲ ಕಣೋ ಇಲ್ಲಿವರೆಗೂ. ನಾನು ನನಗೆ ನನ್ನ ಸಂಬಂಧ ಉಳಿಬೇಕು ಅಂತ ಬಂದಿದ್ದು. ಈಗ ನೀವು ತಾಯಿ ಮಗ ಇಷ್ಟು ಹಠ ಮಾಡೋದಾಯ್ತು ಅಂದರೆ ನಿಮ್ಮಿಷ್ಟ. ಅಯ್ಯೋ ಮಾವ, ಅಷ್ಟಕ್ಕೆ ಸಿಕ್ ಮಾಡ್ಕೊಬಿಟ್ರೆ ಹೆಂಗೆ? ಇನ್ನೇನಪ್ಪ ಮಾಡಬೇಕು? ಇನ್ನೇನಯ್ಯ ಮಾಡಬೇಕು? ನನ್ನಂಥ ಹಿರೀಕ ನಿಮ್ಮನೆ ಬಾಗ್ಲಿಗೆ ಬಂದು ಕೇಳ್ತಾ ಇದ್ದೀನಿ, ಆಗಲ್ಲ ಅಂದರೆ ಆಗಲ್ಲ ಅಂತಿದ್ದೀರಾ. ಮಾವಯ್ಯ, ಸಂಬಂಧ ಕಳ್ಕೊಳ್ಳೋ ಮಾತಕ್ಕೆ ನೀವತ್ತು ಹೆಂಗೆ ಬಂದು ಹೋಗಿದ್ದೀರೋ ಇನ್ನು ಮುಂದಕ್ಕೂ ಹಾಗೆ ಬಂದು ಹೋಗಿ. ಆದರೆ ಈ ವಿಷಯಕ್ಕೊಂದಕ್ಕಾಗಲ್ಲ ಅಂದೆ ಅಷ್ಟೇ. ಕುತ್ಕೊಳ್ಳಿ ಮಾವಯ್ಯ. ಯಾಕಯ್ಯ ಯಾಕೆ ಕುತ್ಕೋಬೇಕು? ಇಂಥ ಈ ಅವಮಾನದ ಮೇಲೂ ನಾನು ಇಲ್ಲಿ ಕುತ್ಕೋಬೇಕೆ? ಮಾವಯ್ಯ, ಅಮ್ಮ ನಿಮಗೆ ಅಂತ ಹೇಳಿ ಟೀ ಮಾಡ್ತಿದ್ದಾಳೆ, ಕುತ್ಕೊಳ್ಳಿ, ಕುಡ್ಬಿಟ್ಟು ಹೋಗಿರಂತೆ. ಅಣ್ಣ, ಇದೇ ಕೆತ್ಬಿಟ್ಟೆ, ಕುತ್ಕೋ. ಜಾನ್ಕಿ, ನಾನು ಟೀ ಗತಿ ಇಲ್ಲದೆ ನಿಮ್ಮ ಮನೆ ಬಾಗ್ಲಿಗೆ ಬಂದಿಲ್ಲ. ನನ್ನ ಮಗಳನ್ನ ನಿನ್ನ ಮಗನಿಗೆ ತಂದ್ಕೋತಿ ಅಂತ ಕೇಳೋದಕ್ಕೆ ಬಂದೆ. ನೀವು ಬಿಲ್ಕುಲ್ ಆಗಲ್ಲ ಅಂದಮೇಲೆ ನಮಗಿನ್ನೇನು ಕೆಲಸ ಇಲ್ಲಿ? ಏನೋ ಮುರಿದು ಹೋಗೋ ಸಂಬಂಧ ಉಳ್ಕೊಳ್ಳಿ ಅನ್ನೋದಾದರೆ ಮುಂದಕ್ಕೆ ಮಾತು, ಇಲ್ಲ ಅಂದರೆ ಇದಿಲ್ಲಿಗೆ ಮುಗ್ದೋಗ್ಲಿ. ಮಾವಯ್ಯ, ತಪ್ಪು ತಿಳ್ಕೊಬೇಡಿ. ಮುರಳಿ, ಸುಮ್ಮನೆ ಇರು. ಮಾವಯ್ಯ, ತಪ್ಪು ತಿಳ್ಕೊಬೇಡಿ. ಇಲ್ಲಿ ಸಂಬಂಧ ಮುರಿಬೇಕು ಅಂತ ನನ್ನ ಉದ್ದೇಶ ಅಲ್ಲ, ಹೊಸ ಸಂಬಂಧ ಬೆಳೆಯೋದು ಬೇಡ ಅನ್ನೋದಷ್ಟೇ. ನಿನ್ನ ಮಾತಿನ ಅರ್ಥ ಏನೋ? ನನ್ನ ಮಾತಿನ ಅರ್ಥ, ನೀವು ನಮ್ಮಮ್ಮನಿಗೆ ಅಣ್ಣ ಆಗಿದ್ದೀರಿ ಅಷ್ಟೇ. ಇನ್ಯಾವುದಕ್ಕೂ ಕಷ್ಟ ಸುಖಕ್ಕಾಗಲಿ ನಮ್ಮ ಯಾವುದಕ್ಕೂ ಬಂದು ನೋಡ್ದವ್ರಲ್ಲ ನೀವು. ಅಂಥದ್ರಲ್ಲಿ ಇವತ್ತು ನೀವು ಬಂದು ಕೇಳಿದ ತಕ್ಷಣ ಒಪ್ಕೋಬೇಕು ಅನ್ನೋ ಇರಾದೆ ನಮಗಿಲ್ಲ. ನನ್ನ ಮದುವೆ ಸೆಟ್ ಆಗಾಯ್ತು. ನನ್ಗೆ ಈ ಜನ್ಮಕ್ಕೆ ಅವಳೇ ಹೆಂಡ್ತಿ. ಮದುವೆಗೆ ಇನ್ವಿಟೇಷನ್ ತೊಗೊಬಂದು ನಿಮ್ಮ ಮನೆಗೆ ಕೊಡ್ತೀವಿ. ಇಷ್ಟ ಇದ್ದರೆ ಖಂಡಿತ ಮದುವೆಗೆ ಬಂದು ಹಾರೈಸ್ಬೋದು, ಕಷ್ಟವಾದರೆ ನಿಮ್ಮ ಮನೇಲಿ ಇರ್ಬೋದು. ಜಾನ್ಕಿ, ಏನು ನಿನ್ನ ಮಗ ಹಿಂಗೆ ಮಾತಾಡ್ತಿದ್ದಾನೆ? ದೊಡ್ಡವರು ಚಿಕ್ಕವರನ್ನು ಮರ್ಯಾದೆ ಕಲಿಸಿಲ್ವಾ ಇವನಿಗೆ? ಅಣ್ಣ, ತಪ್ಪು ತಿಳ್ಕೊಬೇಡ. ಅವನಿಗೆ ದೊಡ್ಡವರು ಚಿಕ್ಕವರನ್ನು ಮರ್ಯಾದೆ ಖಂಡಿತ ಇದೆ. ಆದರೆ ಕಷ್ಟ ಸುಖಕ್ಕಾದವ್ರನ್ನು ಅಭಿಮಾನ ಇರಬೇಕಲ್ವಾ? ರೀ, ಇದನ್ನೇ ನಾನು ನಿಮ್ಗೆ ಹೇಳಿದ್ದು ಮನೆಯಲ್ಲೇ. ಅವ್ರಿಗೆ ಇವಾಗ ಅಲ್ಪಂಗ ಐಶ್ವರ್ಯ ಬಂದಂಗಾಗಿದೆ, ಅವ್ರ ಮನೆ ಬಾಗ್ಲಿಗೆ ನಮ್ಮಂಥವ್ರು ಹೋಗ್ಬಾರ್ದು ಅಂತ ಹೇಳಿ. ನೀವೇ ನನ್ನ ತಂಗಿ ಸಂಬಂಧ ಅನ್ಕೊಂಡು ಬಂದ್ರಿ. ಈಗ ಆಗಿ ಶಾಸ್ತಿ ಸಾಕಾ ಬಂದ್ರಿ.
ನನ್ನ ಮಗಳಿಗೇನು ಗಂಡುಗತಿ ಇಲ್ಲದೆ ಬರಲಿಲ್ಲ ಈ ಮನೆ ಬಾಗ್ಲಿಗೆ. ಏನೋ ನನ್ನ ಗಂಡನ ಆಸೆ ಅಂತ ಹೇಳಿ ಬಂದಿದ್ದು. ಅಂತರಲ್ಲಿ ಒಳ್ಳೆ ಮಂಗಳಾರತಿ ಮಾಡ್ತಿದ್ದೀರಾ ತಾಯಿ ಮಗ ಸೇರ್ಕೊಂಡು. ನನ್ನ ಮಗಳಿಗೆ ಇದ್ರಪ್ಪನಂತ ಸಂಬಂಧ ತಂದು ಮಾಡೋ ತಾಕತ್ ನನಗೈತೆ. ನನ್ನ ಮಗಳಿರೋ ಚಂದಕ್ಕೆ ಅವಳನ್ನ ರಾಜ್ಕುಮಾರ್ ರಾಜ್ಕುಮಾರಿ ಹೆಂಗೆ ನೋಡ್ಕೊಳ್ಳೋ ಗಂಡಕ್ಕೆ ಕೊಡ್ತೀನಿ. ಅತ್ತೆ ಧಾರಾಳವಾಗಿ ಮಾಡಿ. ನೀನೇನೋ ಹೇಳೋದು ನನಗೆ ಗೊತ್ತು ಕಣೋ ನನ್ನ ಮಗಳ ಮದುವೆ ಹೆಂಗೆ ಮಾಡಬೇಕು ಅಂತ.
ಅರೆ ಜಾಂದುಕಮ್ಮ, ಅವ್ರಿಗೆ ಏನು ಅನ್ಸಕ್ಕಿಲ್ವಾ? ಅವಾಗೆಲ್ಲ ನಿಮ್ ಕಷ್ಟ ಆಗದೆ ಇವಾಗ ಬಂದು ಈ ಥರ ಜೂರತ್ ಮಾಡಿ ಜಗಳ ಮಾಡ್ಕೊಂಡು ಹೋಗ್ತಾರಲ್ಲ, ನೀವು ಸುಮ್ಕೆ ಕಳಿಸ್ಬಾರ್ದಾಗಿತ್ತು.
ಇನ್ನೇನು ಮಾಡೋಣ ಬೇಗಂ? ಲೇ ಅಮ್ಮ, ಇನ್ನೊಂದ್ಸಲಿ ಅವ್ರು ಬಂದರೆ ಈ ಬೂಬಮ್ಮನ ಕರಿ, ಎರಡು ಕೊಟ್ಟೆ ಕಳಿಸ್ತಾಳೆ. ಏನು ಬೂಬಮ್ಮ?
ಹ? ಆ, <laughs> ನಾವು ಅಮ್ ಹಂಗೆ ಎಲ್ಲ ಹೇಳಿದ್ದು ಮುರಳಿ ಅಣ್ಣ.
ಏನಪ್ಪ ಎಲ್ಲಿಗೋ ಹೊರಟೆ? ಅಮ್ಮ, ಈ ಜನ ಎಲ್ಲ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡೋಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಆದಷ್ಟು ಬೇಗ ಮದುವೆ ಮಾಡ್ಕೊಡಿ ಅಂತ ನಾನು ಸತೀಶಣ್ಣನ ಹತ್ರ ಮಾತಾಡ್ತೀನಿ. ಏನಂತೀಯಮ್ಮ ಇದಕ್ಕೆ? ಅದು ಹೆಂಗೋ ಅವತ್ತೇ ಅವ್ರು ಹೇಳೋರಲ್ಲೋ ಹುಡುಗಿ ಎಕ್ಸಾಮ್ ಮುಗಿಯೋ ಗಂಟ ಕೇಳಬೇಡಿ ಅಂತ. ಹಂಗಂತ ಸುಮ್ಮನೆ ಇದ್ರೆ ನೋಡು ಹಿಂಗೆ ನೂರ ಎಂಟು ಬರ್ತವೆ, ಅವ್ರಿಗೂ ತಲೆನೋವೈತೆ. ಅವಳು ಮದುವೆ ಆದ್ಮೇಲೆ ಬೇಕಾರೆ ಓದ್ಕೊಳ್ಳಿ, ನಾನೇ ಕರ್ಕೊಂಡು ಕಾಲೇಜಿಗೆ ಬಿಡ್ತೀನಿ. ಏನೋ ಕಣಪ್ಪ ನಿನ್ನ ಇಷ್ಟ, ನಾನೇನು ಹೇಳಾರೆ.
ಅರೆ ಹೌದು ಜಂದುಕಮ್ಮ, ಇವಾಗ ಎಷ್ಟು ಜನ ಮದುವೆ ಆದ್ಮೇಕೆ ಓದ್ತಾ ಇಲ್ಲ. ಆ, ನಿಮ್ದು ಸೊಸೆಗೂ ಹಂಗೆ ಆಗ್ಲಿ ಬಿಡಿ, ಓದ್ಕೊಳ್ಳಿ ಮದುವೆ ಆದ್ಮೇಕೆ, ಯಾರು ಬೇಡ ಅಂತಾರೆ.
ಹಂಗಲ್ಲ ಬೇಗಂ, ಅವಳಿಗೆ ಮದುವೆ ಆದ್ಮೇಕೆ ಕೆಲಸ ಮಾಡ್ಕೊಂಡು ಮನೆಗೆ ಸೇರಬೇಕು. ಅದನ್ನ ಬಿಟ್ಟು ಕಾಲೇಜು ಅಂತ ಓದ್ಕೊಂಡು ಕೂತ್ಕೊಂಡ್ರೆ ಅದಕ್ಕೂ ಜನ ಆಡ್ಕೋತಾರೆ. ಆಮ್ಯಾಕೆ ಮದುವೆ ಆದ್ಮೇಕೆ ಏನು ಚೆನ್ನಾಗಿರ್ತದೆ, ಗಂಡ ಹೆಂಡತಿ ಮಧ್ಯೆ ಸುಮ್ಮನೆ ಹಂಗೆ ಹಿಂಗೆ ಅಂತ ಆದರೆ ಕಷ್ಟ ಆಯ್ತದೆ. ಅದಕ್ಕೆ ಓದೋದೇನಿರು ಮದುವೆ ಮುಂಚೆ ಮುಗಿಸ್ಕೊಂಡು ಮದುವೆ ಆದ್ಮೇಲೆ ಮನೆಗಿರಲಿ ಅಂತ ನನ್ನ ಇಷ್ಟ.
ಹಾ ಅದು ಸರಿನೇ. ಈಗಿನ ಕಾಲದಾಗ ಹೆಣ್ಮಕ್ಳಿಗೆ ಓದಿಸ್ ಮುಗಿಸ್ಬಿಟ್ಟು ಮನೇಲಿ ಕುತ್ಕೊಂಡೆ ಕುತ್ಕೋತಾರ, ಕೆಲ್ಸಕ್ಕೆ ಹೋಗ್ತಾರೆ, ಮನೆ ಕೆಲಸ ಮಾಡೋಕ್ಕಿಲ್ಲ, ಆಮೇಲೆ ಯಾವುದು ಗಂಡ ಹೆಂಡತಿಗೆ ಜಗಳ ಬರುತ್ತೆ. ನೀವು ಹೇಳೋದು ಸರಿ.
ಏ ಬೂಬಮ್ಮ, ನೆಟ್ಟಿಗೆ ಒಂದು ಕಡೆ ಮಾತಾಡು, ಒಂದು ಕಡೆ ನನ್ನ ಕಡೆಗೆ ಹ್ಞೂ ಅಂತೀಯ, ಒಂದು ಕಡೆ ನಮ್ಮ ಅವನ ಕಡೆಗೆ ಹ್ಞೂ ಅಂತೀಯ.
ಹಾ ಹ್ಞೂ.
ಸರಿ ಹುಷಾರು ಹೋಗ್ಬಿಟ್ಟು ಬಾರಪ್ಪ, ಏನು ಜೋರು ಮಾಡೋಕೆ ಹೋಗ್ಬೇಡ. ಏನಂದ್ರು ಅಂತ ಬಂದು ಹೇಳೋ. ಇಲ್ಲ ನೀನು ಬಾ, ಹೋಗ್ಬಿಟ್ಟು ಬರ್ನ. ಬೇಡ ಕಣಪ್ಪ, ಅದೇನು ಚೆನ್ನಾಗಿರ್ತದೆ ಪದೇ ಪದೇ ಹೋಗೋದು. ನೀನಾದರೆ ಸ್ನೇಹಿತನ ಮನೆ ಅಂತಲೂ ಆಯ್ತದೆ, ನೀನು ಹೋಗ್ಬಿಟ್ಟು ಬಾ. ಅಮ್ಮ, ಈ ಬೂಬಮ್ಮಂಗೆ ಕೊಡು, ಮರಿಬೇಡ. ಏನಪ್ಪ? ಅದೇ ಕಣಮ್ಮ, ನಿನ್ನೆಯಿಂದ ಡಿಡ್ಲಿ ನೆತ್ತಿಕ್ಕಿದ್ಯಾ ಬೂಬಮ್ಮಂಗೆ ಕೊಡಬೇಕು ಅಂತ, ಅದನ್ನೇ. ಏ ಅದು ಬೂಬಮ್ಮ ನೆನ್ನೆ ನೀನು ಬರ್ತೀಯ ಅಂತ ಎತ್ತಿಕ್ಕಿದ್ದೆ, ಬರ್ಲಿಲ್ವಲ್ಲ, ಅದು ಹಂಗೆ ಇತ್ತು, ಅದನ್ನೇ ಹೇಳ್ತಾವನೆ, ಅದನ್ನ ಕೊಡಕ್ಕೆ ಎತ್ತದ. ನೀನು ಸುಮ್ಮನೆ ಇರು, ಎದಕ್ಕೆ ಬಿಡ, ನಿನ್ನ ಕಂಡ್ರಂಗೆ ತಮಾಷೆ ಮಾಡ್ತಾನೆ.
ಹ್ಞೂ ಜಾಂದುಕಮ್ಮ, ನಮ್ದಕ್ಕೆ ಗೊತ್ತು ನಿಮ್ಮದು ಮಗ ನಮಗೆ ತಮಾಷೆ ಮಾಡ್ತಾರೆ ಅಂತ. ಆ, ಸರಿ, ನಾನಿನ್ ಬರಲ್ಲ ಜಾಂದುಕಮ್ಮ.